ಹಾಯ್ ಎಲ್ರಿಗೂ ಕೂಡ welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇವತ್ತು ಸಂಡೇ ಅಂತ ಹೇಳ್ಬಿಟ್ಟು ಮನೇಲಿ ಏನು ಕೆಲಸ ಇಲ್ಲ, ಸೀರಿಯಲ್ ಕೂಡ ಇಲ್ಲ, ಏನು ಮಾಡೋದು ಏನು ಹಾಕೋದು ಅಂತ ಹೇಳ್ಬಿಟ್ಟು ಬ್ಲಾಗ್ ಮಾಡೋಣ ಅಂದ್ಕೊಂಡೆ. ನಾನು ನನ್ನ ಮನೆಯಲ್ಲಿ ಬ್ಲೌಸ್ ಸ್ಟಿಚಿಂಗ್ ಮಾಡೋದನ್ನು ಯಾವತ್ತೂ ಕೂಡ ಹೇಳಿರಲಿಲ್ಲ. ಇವತ್ತು ಬ್ಲಾಗ್ ಮಾಡೋ ಸಂಬಂಧ ನಿಮ್ಗೆ ಹೇಳ್ತಾ ಇದ್ದೀನಿ. ಇದು ಪಿಂಕ್ ಕಲರ್ ಬ್ಲೌಸ್ ಇದೆಯಲ್ಲ, ಅದಕ್ಕೆ ಅದು ಅದು ಅಟ್ಯಾಚ್ ಮಾಡಬೇಕಂತೇಳಿ ಕೊಟ್ಟಿದ್ದರು. ಎಷ್ಟು ಜಮ್ ಬ್ಲೌಸ್ಗಳು ಬಂದಿದ್ದವು, ತುಂಬಾ ಬ್ಲೌಸ್ಗಳಿದ್ದು ಮನೇಲಿ ಖಾಲಿನೇ ಇರಲಿಲ್ಲ. ಹಾಗಾಗಿ ಎಲ್ಲ ಬ್ಲೌಸ್ಗಳನ್ನು ತೆಗೆದು ಎತ್ತಿಟ್ಕೊಂಡೆ ನಾನು. ಸುಮಾರು ಒಂದು ಹತ್ತು ಬ್ಲೌಸ್ ಏನೋ ಇತ್ತು, ಅದರಲ್ಲಿ ಮೂರು ನಾಲ್ಕು ಏನಾದರೂ ಟೀಚಿಂಗ್ ಮಾಡಿದರೆ ಆಯಿತು ಅಂತೇಳ್ಬಿಟ್ಟು ನಾನು ಮೂರು ನಾಲ್ಕು ಬ್ಲೌಸ್ಗಳನ್ನ ತೊಗೊಂಡು ಟೀಚಿಂಗ್ ಮಾಡಬೇಕು ಅಂಥೇಳಿ ಇಟ್ಕೊಂಡೆ. ಆವಾಗಲೇ ಮತ್ತೆ ಇನ್ನೊಂದು ಬ್ಲೌಸ್ ಇತ್ತು ಆಂಟಿದು, ಅದನ್ನು ತೊಗೊಂಡ್ಬಿಟ್ಟು ಬ್ಲೌಸ್ ಟೀಚಿಂಗ್ ಮಾಡಿಬಿಡೋಣ, ಇವತ್ತು ಸಂಡೇ ಇದೆ, ಏನಾದರೂ ಕೆಲಸನೂ ಇಲ್ಲ ಅಂತೇಳ್ಬಿಟ್ಟು ತೊಗೊಂಡು ನಾನು ಇಟ್ಕೊಂಡೆ. ಅಷ್ಟರಲ್ಲಿ ಆಯಿತು, ಒಂದು ಮೂರು ಬ್ಲೌಸ್ ಏನೋ ಟಿಚ್ ಮಾಡಿದೆ. ಟಿಚಿಂಗ್ ಮಾಡಿದ ನಂತರ ಅವನ್ನೆಲ್ಲನೂ ಕೂಡ ಎತ್ತಿಟ್ಕೊಳ್ಬೇಕು ಅಂತ ಹೇಳಿಬಿಟ್ಟು ಬ್ಲೌಸನ್ನು ಎಲ್ಲ ಪ್ಯಾಕಿಂಗ್ ಮಾಡಿಬಿಟ್ಟು ಇಟ್ಬಿಟ್ಟೆ. ಎರಡು ಮೂರು ಬ್ಲೌಸ್ ಅಷ್ಟೇ ಟಿಚಿಂಗ್ ಮಾಡಿಬಿಟ್ಟು ಈ ಕಡೆ ಬಂದು ನಾವು ಜೋಳದ ರೊಟ್ಟಿ ತಿನ್ನೋದ್ರಿಂದ ಜೋಳದ ರೊಟ್ಟಿ ಮನೇಲಿ ಎಷ್ಟನೇ ಮಾಡಿಟ್ಟಿದ್ದೆ. ಹೊಟ್ಟೆ ತುಂಬಾ ಹಸಿತಾಯಿತು. ಹಾಗಾಗಿ ನೋಡಿ ಜೋಳದ ರೊಟ್ಟಿ ಯಾವಾಗಲೂ ಮನೆಯಲ್ಲಿ ಮಾಡಿಟ್ಟಿರ್ತೀನಿ ನಾನು. ತೆಳ್ಳಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ದೊಡ್ಡ ದೊಡ್ಡ ರೊಟ್ಟಿ ಇಲ್ಲ ಇತ್ತು, ತೆಳ್ಳಗೆ ಪಲ್ಯ ಮಾಡಿಕೊಂಡು ಅದ್ರ ಜೊತೆಗೆ ಒಂದು ಸ್ವಲ್ಪ ರೊಟ್ಟಿನೂ ಇತ್ತು, ಅದನ್ನೇ ಹಾಗೆ ತಿಂದ್ಬಿಡೋಣ ಬಿಡು ಅಂಥೇಳಿ ತಿಂದ್ಬಿಟ್ಟೆ. ಹಾಗೆ ಈ ಕಡೆ ನೋಡಿದ್ರೆ ನನಗೆ ಏನು ಮಾ ಹಾಕೇ ಇಲ್ಲ ಇವತ್ತು, ಏನು ಮಾಡೋದು ಅಂಥೇಳ್ಬಿಟ್ಟು ಹಾಗೆ ಸುಮ್ಮನೆ ಚುಕ್ಕಿಗಳನ್ನೆಲ್ಲ ಇಟ್ಟು ರಂಗೋಲಿ ಬಿಡಿಸ್ತಾ ಇದ್ದೆ. ಬಿಡಿಸ್ತಾ ಬಿಡಿಸ್ತಾ ಒಂದು ನೆನಪಾಯ್ತು, ಏನು ಎಷ್ಟು ವೆರೈಟಿ ವೆರೈಟಿ ಹಾಕ್ತಾರೆ, ನಾನು ಇವತ್ತೊಂದು ವೆರೈಟಿಯಾಗಿ ರಂಗೋಲಿನ ಬಿಡ್ಸೋಣ ಅಂದ್ಕೊಂಡೆ. ಅದು ಹೆಂಗೆ ಬೇಕೋ ಹಂಗೆ ಬಂದ್ಬಿಡ್ತು <laughs> ರಂಗೋಲಿ. ಅದನ್ನೇನು ಹಾಕ್ತಿದ್ದೀನಿ ಅಂತ ನನಗೆ ಅರ್ಥನೇ ಆಗಲಿಲ್ಲ, ಅಷ್ಟು ಚೆನ್ನಾಗಿ ಬಂತು. ಆದರೂ ರಂಗೋಲಿ ಕೂಡ ಯಾವತ್ತೂ ಕೂಡ ಟ್ರೈ ಮಾಡದೇ ಇರೋಂಥ ರಂಗೋಲಿ ಇವತ್ತೇ ಟ್ರೈ ಮಾಡಿದೆ. ಅದು ದೀಪಗಳಿಂದ ಅನ್ನೋದಕ್ಕೆ ತುಂಬಾ ಚೆನ್ನಾಗಿ ಬಂತು. ಅದು ಎಲ್ಲೆಲ್ಲಿ ಚುಕ್ಕಿಗಳು ಇರ್ತವೆ ಅಲ್ಲೆಲ್ಲ ಕೂಡ ಹಾಕಿದೆ. ಹಾಗೆ ನೋಡೋಣ, ಮುಂದಿನ ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ ರಂಗೋಲಿ ವೀಡಿಯೋಸ್ಗಳನ್ನ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ, ನಮ್ಗೆ ಗೊತ್ತಿರೋವಂಥ ವೀಡಿಯೋಸ್ಗಳಲ್ಲಿ ರಂಗೋಲಿನ ಮಾಡಿಬಿಟ್ಟು ಹಾಕಿ ನಿಮ್ಗೆ ವೀಡಿಯೋಸ್ಗಳನ್ನ ಹಾಕಬೇಕು ಅಂದ್ಕೊಂಡಿದ್ದೀನಿ ನಾನು. ನೋಡೋಣ ಏನಾಗುತ್ತೆ ಅಂತ. ಓಮ್ ಅಂತ ಬರ್ದಿದ್ದೀನಿ. ಓಮ್ ಅಂತ ಬರೆಯೋದು ತುಂಬ ಒಳ್ಳೆಯದು ಮನೆಗೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Keep support. Thank you.